ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು chickenbiryani ಮಾಡೋದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾವು ಮಾಡುವಂಥ ಸ್ಟೈಲಲ್ಲೇ ತೋರಿಸ್ತಾ ಇದ್ದೀನಿ ನಾನು. ಬನ್ನಿ ಆಗಿದ್ರೆ chickenbiryani ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಇವತ್ತಿನ ವಿಡಿಯೋನ ನೋಡಿ ಕಾಮೆಂಟ್ ಮುಖಾಂತರ ಹೇಗಿತ್ತು ಅಂತ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದಾರೋ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಬನ್ನಿ ಹಾಗಿದ್ರೆ ಪ್ರಾರಂಭ ಮಾಡೋಣ. ನೋಡಿ, ಇಲ್ಲಿ 2 ಈರುಳ್ಳಿ ಇಟ್ಕೊಂಡಿದ್ದೀನಿ, ಹಾಗೆ 4 ಟೊಮೆಟೊ, ಅಂದರೆ 2 ಲೋಟಕ್ಕೆ ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ. 2 ಲವಂಗ, 2 ಪಲಾವ್ ಎಲೆನ, ನಾವು ಒಂದು ಲೋಟಕ್ಕೆ 2 ಟೊಮೆಟೊ ರೀತಿ, 2 ಲೋಟಕ್ಕೆ 4 ಟೊಮೆಟೊ, ಹಾಗೆ 2 ಲೋಟಕ್ಕೆ 2 ಈರುಳ್ಳಿ. ಹಾಗೆ ನೋಡಿ, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಹಾಗೆ 2 ಲೋಟಕ್ಕೆ ಇಲ್ಲಿ 6 ಲವಂಗನ, ಅಂದರೆ ಒಂದು ಲೋಟಕ್ಕೆ 3 ಲವಂಗನ ನಾವು ತಗೋಬೇಕು. ಒಂದು ಚಕ್ರ ಮೊಗ್ಗು, ಹಾಗೆ ಒಂದು ಚಕ್ಕೆ, 2 ಚಕ್ಕೆ ಪೀಸ್, ಒಂದು ಲೋಟಕ್ಕೆ ಒಂದು, ಆಮೇಲೆ ಕಲ್ಲು ಹೂವು, ಆಮೇಲೆ ಮರಾಠಿ ಮೊಗ್ಗು, ಆಮೇಲೆ ಜಾಯಿಪತ್ರೆ ಅಂತ ಇದು. ಇದನ್ನು ನಾವು ಒಂದು ಅರ್ಧ ಹಾಕಿದರೆ ಸಾಕು. ನಾವು 4 ಲೋಟ ಮಾಡೋದಾದರೆ ಒಂದು ಇಡೀ ಇದನ್ನು ಹಾಕಿ, ಹಾಗೆ ಇಲ್ಲಿ ಮೆಣಸಿನ್ಕಾಯಿನ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಲೋಟಕ್ಕೆ 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ದೊಡ್ಡದಿದ್ರೆ 3 ತೊಗೊಳ್ಳಿ, ಸಣ್ಣ ಸಣ್ಣದಿದ್ರೆ ನಾವು ಒಂದು ಲೋಟಕ್ಕೆ 4 ತೊಗೊಳ್ಳಿ. 2 ಲೋಟಕ್ಕೆ ನಾನು 8 ತೊಗೊಂಡಿದ್ದೀನಿ. ಇಲ್ಲಿ ಕಲ್ಲು ಹೂವನ್ನು ನಾನು ಹುರಿಯೋದಿಲ್ಲ, ಡೈರೆಕ್ಟಾಗಿ ಜಾರಿಗೆ ಹಾಗೆ ಹಾಕ್ತೀನಿ. ಹಾಗೆ ಧನಿಯಾ ಪುಡಿ ನಾನು ಹುರಿದು ಯಾವಾಗಲೂ ಪುಡಿ ಮಾಡಿ ರೆಡಿ ಇಟ್ಕೊಂಡಿರ್ತೀನಿ. ಹೀಗಾಗಿ ಅದು ಹುರಿದಿರೋದ್ರಿಂದ ರೆಡಿ ಇರೋದ್ರಿಂದ ನಾನು ಡೈರೆಕ್ಟಾಗಿ ಜಾರಿಗೆ 2 ಚಮಚ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಬಿರಿಯಾನಿಗೆ ನಾನು ಅರ್ಧ kg, 2 ಲೋಟಕ್ಕೆ ಅರ್ಧ kg ಚಿಕನನ್ನು ತೊಗೊಂಡಿದ್ದೀನಿ. ನೀವು 4 ಲೋಟ ಮಾಡೋದಾದರೆ 1 kgನ ತೊಗೊಳ್ಳಿ. ಜಾಸ್ತಿ chicken ಬೇಡ ಅಂದವರು ಅರ್ಧ kgನೂ ಕೂಡ ಹಾಕ್ಕೋಬೋದು. ಮೊದಲಿಗೆ ಇಲ್ಲಿ ಚಿಕನಿಗೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಅರಿಶಿನ ಹಾಕ್ಕೊಂಡ್ಬಿಟ್ಟು ನೋಡಿ, ಮತ್ತು ಸ್ವಲ್ಪ ಒಂದು ಚಮಚದಷ್ಟು ಸ್ವಲ್ಪ ಬ್ಯಾಡಗಿ ಮೆಣಸಿನ ಪುಡಿನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ನೋಡಿ ರುಚಿಗೆ ತಕ್ಕಷ್ಟು, ಅಂದರೆ ಚಿಕನಿಗೆ ಎಷ್ಟು ಬೇಕೋ ಅಷ್ಟೇ ನಾನು ಇಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ರೈಸ್ಗೆ ನಾವು ಆಮೇಲೆ ಹಾಕ್ಕೋಬೇಕು. ಇಷ್ಟನ್ನು ಹಾಕ್ಬಿಟ್ಟು ಇದನ್ನು ಕಲಸಬೇಕು, ಕಲಸಿ ಇಡಬೇಕು. ಕಲಸಿ ಇಡೋದ್ರಿಂದ ಉಪ್ಪು ಖಾರ ನಮಗೆ ಚೆನ್ನಾಗಿ ಚಿಕನಿಗೆ ಹಿಡ್ದಿರುತ್ತೆ. ಆವಾಗ ನಮಗೆ ಟೇಸ್ಟ್ ಬರುತ್ತೆ ಬಿರಿಯಾನಿ.
ಈ ರೀತಿ ಕಲಿಸ್ಬಿಟ್ಟು ನೀಟಾಗಿ ಇದನ್ನು ರೆಡಿ ಮಾಡಿ ಬೇಕಂದರೆ ಫ್ರಿಜ್ಜಲ್ಲಿ ಇಡಿ, ಇಲ್ಲಾಂದರೆ ಅದೇ ಹಾಗೇನೂ ಕೂಡ ಇಡಬಹುದು. ಇದನ್ನು ಈ ರೀತಿ ಕಲಸಿಟ್ಟಾದಮೇಲೆ ನೆಕ್ಸ್ಟ್ ನಾವಿಲ್ಲಿ ನಮಗೆ ಬಿರಿಯಾನಿಗೆ ಮಸಾಲೆ ಏನು ತೋರಿಸಿದ್ನಲ್ಲ ಅದನ್ನೆಲ್ಲವನ್ನು ನಾವು ಒಂದು ಬಾಣಲಿಗೆ ಹುರಿಬೇಕು. ನಾವು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಸ್ವಲ್ಪ ಈ ರೀತಿ ಎಣ್ಣೆ ಹಾಕ್ಕೊಂಡು, ಜಾಸ್ತಿ ಬೇಡ ಎಣ್ಣೆ. ಇದೇನು ನಾವು ಚಕ್ಕಿ ಲವಂಗ ತೊಗೊಂಡಿದ್ವಲ್ಲ ಮತ್ತು ಮರಾಠಿ ಮೊಗ್ಗು ಇವನ್ನೆಲ್ಲವನ್ನು ನಾವು ಏನು ಮಾಡಬೇಕು, ಇಲ್ಲಿ ಹಾಕಿಬಿಟ್ಟು ಎಣ್ಣೆಯಲ್ಲಿ ಹುರಿಬೇಕು. ಇದನ್ನು ನಮಗೆ ಲವಂಗ ಇಲ್ಲಿ ಹುರಿದ ತಕ್ಷಣ ಅದು ಉಬ್ಬುತ್ತೆ ಎಣ್ಣೆಯಲ್ಲಿ, ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಅದು ಉಬ್ಬುತ್ತೆ ನೋಡಿ. ಈ ರೀತಿ ಉಬ್ಬಿದ ತಕ್ಷಣವೇ ಬಂದ್ ಮಾಡಿಬಿಡ್ಬೇಕು ಗ್ಯಾಸನ್ನು. ಬಂದ್ ಮಾಡಿಬಿಟ್ಟು ನೋಡಿ ಈ ರೀತಿ ಉಬ್ಬಿರಬೇಕು. ಆವಾಗ ನಮಗೆ ಟೇಸ್ಟ್ ಮಸಾಲೆ ಅದು ಚೆನ್ನಾಗಿ ಬರುತ್ತೆ. ಈ ರೀತಿ ಹುರಿದಾದ್ಮೇಲೆ ತೆಗೆದಿಟ್ಕೊಂಡು ಈ ರೀತಿ ಮೆಣಸಿನ್ಕಾಯಿನ, ಬ್ಯಾಡಗಿ ಮೆಣಸಿನ್ಕಾಯಿನ ಮಾತ್ರ ತೊಗೊಂಡಿದ್ದೀನಿ. ಖಾರ ಬೇಕನ್ನೋರು ಗುಂಟೂರು ಖಾರನೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ನಮ್ಮ ಮನೇಲಿ ಯಾರೂ ನಾವು ತಿನ್ನೋದಿಲ್ಲ, ಹೀಗಾಗಿ ನಾನು ಬರೀ ಬ್ಯಾಡಗಿ ಮೆಣಸಿನ್ಕಾಯಿನೇ ತೊಗೊಂಡಿದ್ದೀನಿ. ಇದು ನಾನು ಹಾಕಿರೋದು 4 ಲೋಟಕ್ಕೆ ಮಾಡ್ತಾ ಇರೋದು. ನಾನು ಮೊದಲಿಗೆ ತೋರಿಸಿರೋದು ನಿಮಗೆ 2 ಲೋಟಕ್ಕೆ, ಅಂದರೆ ಒಂದು ಲೋಟಕ್ಕೆ 4 ಮೆಣಸಿನ್ಕಾಯಿ ಅಂದರೆ ಇಲ್ಲಿ 4 ಲೋಟಕ್ಕೆ ನಾನು 12 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. 12 13 ತೊಗೊಂಡಿದ್ದೀನಿ. ಒಂದೊಂದು ಸಣ್ಣದು ಇರೋದ್ರಿಂದ 1 ಅಥವಾ 2 ಎಕ್ಸ್ಟ್ರಾ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ದೊಡ್ಡದಾಗಿ ಉದ್ದಕ್ಕಿತ್ತು ಅಂದರೆ ಕರೆಕ್ಟಾಗಿ ಒಂದು ಲೋಟಕ್ಕೆ 4 ತೊಗೊಳ್ಳಿ ಸಾಕು ನಿಮಗೆ. ಅದು ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ಖಾರ ಇರಲ್ಲ, ನಮಗೆ ಮೀಡಿಯಮಲ್ಲಿ ಇರುತ್ತೆ. ಮಕ್ಕಳು ಕೂಡ ಆರಾಮಾಗಿ ಬಿರಿಯಾನಿನ ತಿಂತಾರೆ. ನೋಡಿ, ಹುರಿದಿದ್ದ ಪದಾರ್ಥಗಳನ್ನು ಮತ್ತು ಒಣ ಮೆಣಸಿನ್ಕಾಯಿನ ಹುರಿದಾದ ಮೇಲೆ ನೋಡಿ, ಅದು ಸ್ವಲ್ಪ ಮೆಣಸಿನ್ಕಾಯಿ ಹುರಿದಾದ್ಮೇಲೆ ಆರಬೇಕು. ಆರಿದ್ಮೇಲೆ ನಮಗೆ ಅದು ಕ್ರಿಸ್ಪಿ ಬರುತ್ತೆ. ಕ್ರಿಸ್ಪಿ ಆದಮೇಲೆ ನೋಡಿ ಮಿಕ್ಸಿ ಮಾಡಿದರೆ ನಮಗೆ ಈ ರೀತಿ ಪೌಡ್ರ್ ಆಗಿರಬೇಕು. ಈ ರೀತಿ ಸಣ್ಣದಾಗಿ ಆಗಿರಬೇಕು, ಈ ರೀತಿ ಸಣ್ಣದಾಗಿರಬೇಕು. ಈ ರೀತಿ ಡ್ರೈ ನಾವು ಮಿಕ್ಸಿ ಮಾಡಿ ಇಟ್ಕೋಬೇಕು. ಈಗ ನೆಕ್ಸ್ಟು ಒಂದು ಕುಕ್ಕರ್ ತೊಗೋಬೇಕು ನಾವು. ಒಂದು ಕುಕ್ಕರ್ನ ತೊಗೊಂಡು ಗ್ಯಾಸನ್ನ ಹಚ್ಕೊಂಡ್ಬಿಟ್ಟು ನೋಡಿ ಬಿಸಿಗೆ ಇಡಬೇಕು. ಬಿಸಿಗೆ ಇಟ್ಬಿಟ್ಟು ಇಲ್ಲಿ ನಾನು 4 ಲೋಟಕ್ಕೆ ನಾನು 10 ಚಮಚನ ಹಾಕ್ತೀನಿ. 10 ಅಥವಾ 12 ಹಾಕಿದರೂ ಬರುತ್ತೆ. ನೀವು ಯಾವಾಗಲೂ 4 ಲೋಟಕ್ಕೆ ಅಂದರೆ ಒಂದು ಲೋಟಕ್ಕೆ 2 ಚಮಚದ ಹಾಗೆ ಲೆಕ್ಕ ತಗೊಳ್ಳಿ, ಒಂದು 2 ಚಮಚ ಎಕ್ಸ್ಟ್ರಾ ಹಾಕ್ಕೊಳ್ಳಿ.
ಆವಾಗ ನಮಗೆ ಕರೆಕ್ಟಾಗಿ ಬಿರಿಯಾನಿಗಾಯಿತು ಅಥವಾ ಪಲಾವ್ಗಾಯಿತು ಕರೆಕ್ಟಾಗಿ ನಮಗೆ ಮೆಜರ್ಮೆಂಟು ಸಿಗುತ್ತೆ. ನಾನು ಈ ರೀತಿ 10-12 ಚಮಚನ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣವೇ ನೋಡಿ 4 ಲವಂಗ ಹಾಗೆ ಹಾಕಬೇಕು, 4 ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ಹಾಗೆ 2 ದೊಡ್ಡ ಈರುಳ್ಳಿನ ಉದ್ದುದ್ದಕ್ಕೆ ಸಣ್ಣಗೆ ಹೆಚ್ಚಿದ್ದೀನಿ. ಅದನ್ನು ಎಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಪೂರ್ತಿ ಬ್ರೌನ್ ಆಗ್ಬೇಕು ನಮಗೆ ಈರುಳ್ಳಿ. ಚೆನ್ನಾಗಿ ಈ ರೀತಿ ನೋಡಿ ಕೈ ಆಡಿಸ್ಬೇಕು. ಈರುಳ್ಳಿಗೆ ಕೆಳಗೆ ಮೇಲೆ ಹಾಗೆ ಬಿಟ್ಬಿಟ್ರೆ ಕೆಳಗಡೆ ಬ್ರೌನ್ ಆಗುತ್ತೆ, ಮೇಲ್ಗಡೆ ಹಸಿ ಹಸಿ ಆಗಿರುತ್ತೆ. ಇದನ್ನು ಪೂರ್ತಿ ಬ್ರೌನ್ ಆಗೋ ತನಕನೂ ನಾವು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಪೂರ್ತಿ ಫ್ರೈ ಮಾಡ್ಕೋಬೇಕು. ಬ್ರೌನ್ ಆಗೋ ತನಕನೂ ನಾವು ಈ ರೀತಿ ಎಣ್ಣೆಯಲ್ಲಿ ಪೂರ್ತಿ ಈರುಳ್ಳಿನ ಫ್ರೈ ಮಾಡ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಬ್ರೌನ್ ಆಗಬೇಕು. ಈ ರೀತಿ ಬ್ರೌನ್ ಆದಮೇಲೆ ನೆಕ್ಸ್ಟ್ ನಾವು ಏನು ಕಲಸಿಟ್ಟಿರ್ತೀವಲ್ಲ ಚಿಕನ್ನ, ಆ ಚಿಕನನ್ನು ಈ ರೀತಿ ಹಾಕ್ಕೊಳ್ಳಿ. ಚಿಕನ್ನ ಹಾಕ್ಕೊಂಡ್ಬಿಟ್ಟು ಈಗ ಎಣ್ಣೆಯಲ್ಲಿ ಈ ರೀತಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಅವಾಗ ಚಿಕನ್ನ ಟೇಸ್ಟ್ ಬಿಡುತ್ತಲ್ಲ, ಬಿರಿಯಾನಿ ನಿಮಗೆ ತುಂಬ ರುಚಿ ಬರುತ್ತೆ ಬಾಯಿಗೆ. ನೋಡಿ ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಈ ರೀತಿ ಹುರಿತಾನೆ ನೋಡಿ. ನಾನು ಮಿಕ್ಸಿ ಮಾಡಿಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿ ಮತ್ತು ಮಸಾಲ, ಬಿರಿಯಾನಿ ಮಸಾಲಾನ ಇದನ್ನು ನೋಡಿ ಈ ರೀತಿ ಹಾಕಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಎಣ್ಣೆಲಿ ಮಾಡ್ಕೊಂಡಾಗ chicken ಕೂಡ ಟೇಸ್ಟ್ ಬರುತ್ತೆ. ಯಾಕಂದರೆ ಆ chicken ಕೂಡ ಚೆನ್ನಾಗಿ ಉಪ್ಪು ಖಾರ ಎಲ್ಲನೂ ಹಿಡಿದಿರುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ತಾಯಿದ್ದೀನಿ. 2 ಚಮಚ ಅಥವಾ 3 ಟೇಬಲ್ ಸ್ಪೂನ್ ಕೂಡ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಕೆಲವರು ಶುಂಠಿ ಬೆಳ್ಳುಳ್ಳಿ ಅಂದರೆ ಅಲರ್ಜಿ ಇರುತ್ತೆ ಅಂಥವ್ರು ಬೇಕಿದ್ರೆ ಸ್ವಲ್ಪನೇ ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ನಾವು ಜಾಸ್ತಿನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತೀವಿ ಯಾವಾಗಲೂ. ಹಾಗೆ ನಾನು ಒಂದು ಲೋಟಕ್ಕೆ 2 ಹಾಗೆ ಟೊಮೊಟೊ ತೊಗೊಂಡಿದ್ದೆ. ಹಾಗೆ 4 ಲೋಟಕ್ಕೆ ಇಲ್ಲಿ ನಾನು 8 ಸಣ್ಣ ಸಣ್ಣದಾಗಿರೋಂಥ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದನ್ನು ಹೀಗೆ ಹಾಕಿಬಿಟ್ಟು ಫ್ರೈ ಮಾಡಬೇಕು ಈ ರೀತಿ.
ಈ ರೀತಿ ಫ್ರೈ ಮಾಡೋದ್ರಿಂದ ಪೂರ್ತಿ ಈಗ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು, ಅಂದರೆ ರಸ ರಸ ಬಿಟ್ಟಾಗುತ್ತೆ. ಈ ರೀತಿ ಸ್ವಲ್ಪ ಒಂದು 2-3 ನಿಮಿಷ ಇದು ಮಾಡಬೇಕು. ನೋಡಿ, ಎಣ್ಣೆ ಎಣ್ಣೆ ಬಿಡ್ತಾಯಿದೆ. ಎಲ್ಲ ನಾವು ಎಣ್ಣೆಲಿ ಹಾಕೋದ್ರಿಂದ ನೀಟಾಗಿ ಆ ಮಸಾಲೆ ಎಲ್ಲ ಫ್ಲೇವರ್ ಚೆನ್ನಾಗಿ ಬರುತ್ತೆ, ತುಂಬ ಘಮ ಘಮ ಸ್ಮೆಲ್ ಬರುತ್ತೆ ಆವಾಗ. ನೋಡಿ, ಟೊಮೆಟೊ ಎಲ್ಲ ಸಾಫ್ಟಾಗಿದೆ, ಮೆತ್ತಗಾಗಿದೆ. ಆದಮೇಲೆ ಈಗ ನಮಗೆ ಸ್ವಲ್ಪ ಅಂದರೆ ನಮ್ಮ ರೈಸಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಟ್ಟು ನಾನು ಬೇಗ ಇವಾಗಲೇ ಹಾಕ್ತಾಯಿದ್ದೀನಿ ಉಪ್ಪನ್ನು. ಉಪ್ಪನ್ನು ಹಾಕೋದ್ರಿಂದ ಸ್ವಲ್ಪ ಚಿಕನ್ನು ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ಆಗ ನಮಗೆ ಬಿರಿಯಾನಿಲಿ ಸಿಕ್ಕಾಗ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಈ ಲೋಟದಲ್ಲೇ ನಾನು ಒಂದು ಲೋಟಕ್ಕೆ 2 ಲೋಟ ರೀತಿ ಹಾಕ್ತಾಯಿದ್ದೀನಿ. ಇಲ್ಲಿ 4 ಲೋಟಕ್ಕೆ ನಾನು ಒಂದು 6.5 ಲೋಟ ಹಾಕ್ತೀನಿ. ಯಾಕೆಂದರೆ 1-1.5 ಲೋಟ ನಾನು ಕಮ್ಮಿ ಹಾಕ್ತೀನಿ ನೀರನ್ನು. ಯಾಕೆಂದರೆ ಉದುರಾಗಬೇಕಲ್ಲ ನಮಗೆ, ಇಲ್ಲಾಂದರೆ ಬಿರಿಯಾನಿ ತುಂಬ ಮೆತ್ತ ಮೆತ್ತಗಾಗುತ್ತೆ. ನಾವು ಎಷ್ಟು ರೈಸ್ ಜಾಸ್ತಿ ಇಡ್ತೀವೋ ಆವಾಗ ಸ್ವಲ್ಪ ನೀರನ್ನು 1 ಅಥವಾ 2 ಲೋಟ ಕಮ್ಮಿ ಇಡಬೇಕು. ಇನ್ನು 2 ಲೋಟ ಕಮ್ಮಿ ಮಾಡಿದ್ರೆ ತುಂಬ ಉದುರು ಬರುತ್ತೆ. ಉದುರಾದರೆ ಮಕ್ಕಳಿಗೂ ತಿನ್ನೋದಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ನಾನು 1.5 ಲೋಟ ಮಾತ್ರ ಕಮ್ಮಿ ಹಾಕ್ತಾಯಿದ್ದೀನಿ. 8 ಲೋಟ ಹಾಕಬೇಕು, ನಾನು ಇಲ್ಲಿ 6.5 ಲೋಟನ ಹಾಕ್ತಾಯಿದ್ದೀನಿ ನೀರನ್ನು. ನೋಡಿ, ಈ ರೀತಿ 6.5 ಲೋಟನ 4 ಲೋಟ ಅನ್ನಕ್ಕೆ 6.5 ಲೋಟ ನೀರು ಹಾಕಿದ್ದೀನಿ. ಈ ರೀತಿ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಕುದಿಯೋಕೆ ಬಿಡಿ. ಕುದ್ದಾದ್ಮೇಲೆ ಸ್ವಲ್ಪ ಉಪ್ಪನ್ನ ಟೇಸ್ಟ್ ಮಾಡಿ ನೋಡಿ. ಕರೆಕ್ಟಾಗಿ ಉಪ್ಪಿದ್ರೆ ಪರವಾಗಿಲ್ಲ, ಕಮ್ಮಿ ಇತ್ತು ಅಂದರೆ ಸ್ವಲ್ಪ ಇವಾಗಲೇ ಪುಡಿ ಉಪ್ಪನ್ನು ಹಾಕ್ಕೊಂಡು ಟೇಸ್ಟ್ ಮಾಡಿಕೊಂಡು ಆಮೇಲೆ ಈ ರೀತಿ ತೊಳೆದಿರೋನ್ನ ಅಕ್ಕಿನ ತೊಳೆದಿದ್ದನ್ನು ಈ ರೀತಿ ಡೈರೆಕ್ಟಾಗಿ ಈಗ ಇದಕ್ಕೆ ಹಾಕೊಂಬಿಡಿ ಕುಕ್ಕರಿಗೆ. 2 ಸಾರಿ ತೊಳ್ಕೊಳ್ಳಿ ಅಕ್ಕಿನ, 2 ಸಾರಿ ತೊಳ್ಕೊಂಬಿಟ್ಟು ನೋಡಿ ಈ ರೀತಿ ಹಾಕ್ಬಿಟ್ಟು ಉಪ್ಪನ್ನ ಟೇಸ್ಟ್ ಮಾಡಿ ನೋಡಿ. ಬೇಕಂದರೆ ಪುದೀನ ಕೊತ್ತಂಬರಿ ಇಲ್ಲದೆ ಇರೋದ್ರಿಂದ ನಾನು ಇಲ್ಲಿ ಹಾಕಿಲ್ಲ. ನೀವು ಲಾಸ್ಟಿಗೆ ಇಲ್ಲಿ ಕುಕ್ಕರ್ ಮುಚ್ಚೋಕ್ಕಿಂತ ಮುಂಚೆನೇ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮೇಲೆ ಉದುರಿಸಿ ಕುಕ್ಕರನ್ನು ಮುಚ್ಚಿ ನೋಡಿ. ಈಗ ಕುದಿ ಬರ್ತಾ ಇದೆಯಲ್ಲ, ಬಿಸಿಯಾಗಿದೆ ನೀರು. ಆ ಟೈಮಲ್ಲಿ ನಾವು ಕುಕ್ಕರ್ನ ಹಾಕ್ಬಿಟ್ಟು ಒಂದು 2 ಸೀಟಿ ಮಾಡಬೇಕು. 2 ಸೀಟಿ ಆದಮೇಲೆ ನೋಡಿ 2 ಸೀಟಿ ಆಗಿದೆ. ನಮ್ಮ ಇವತ್ತಿನ ಬಿರಿಯಾನಿ ರೆಡಿಯಾಗಿದೆ ನೋಡಿ. ಪೂರ್ತಿ ರೆಡಿ ಆದಮೇಲೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಇದನ್ನು ಒಂದ್ಸರಿ ನಾವು ಪೂರ್ತಿ ಕೈಯಾಡಿಸ್ಬಿಟ್ಟು ನೋಡಿ ಪ್ಲೇಟಿಗೆ ಈ ರೀತಿ ಸರ್ವ್ ಮಾಡಬೇಕು. ಜೊತೆಗೆ ಬೇಕಂದರೆ ಒಂದು ಸ್ವಲ್ಪ ಫ್ರೈ ಕೂಡ ಮಾಡ್ಕೋಬೋದು ನಾವು ರೈಸಿಗೆ, ಇಲ್ಲಾಂದರೆ ಹಾಗೆ ಕೂಡ ನಾವು ಊಟ ಮಾಡ್ಬೋದು.
ಸೊ ಇವತ್ತಿನ ಬಿರಿಯಾನಿ ಹೀಗಿದೆ, ನಮ್ಮ ಮನೆಯ special ಬಿರಿಯಾನಿ ಇದು. ಸೊ ಎಲ್ಲರೂ ಹೇಗಿತ್ತು ಅಂತ ಅಂದ್ಬಿಟ್ಟು ಒಂದ್ಸಾರಿ ಮಾಡಿ ಟೇಸ್ಟ್ ನೋಡಿ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.